ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ವಿಷ್ಣುವು ಮೋಹಿನಿ ರೂಪವನ್ನು ತಾಳಿ ಅಸುರರನ್ನು ಮರುಳುಗೊಳಿಸಿ ಅಮೃತ ಕಲಶವನ್ನು ತಾನು ತೆಗೆದುಕೊಂಡುದು ಎಂಬ ಹದಿನೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೂತ ಪುರಾಣಿಕನು ಶೌನಕಾದಿಗಳಿಗೆ ಅಮೃತ ಮಥನದ ಕಥೆಯನ್ನು ಹೇಳುತ್ತಾ, ದೇವತೆಗಳು ದೈತ್ಯರೊಡನೆ ಸೇರಿ ಅಮೃತ ಕ್ಷೀರಸಾಗರವನ್ನು ಮಥಿಸಿ ಅದರಿಂದ ಅಮೃತವನ್ನು ಪಡೆಯಬೇಕೆಂದು ವಿಷ್ಣುವು ತಿಳಿಸುತ್ತಾನೆ. ಕಥೆಯ ಮುಂದುವರಿದ ಭಾಗವಾಗಿ ಸೂತನು ಶೌನಕನನ್ನು ಕುರಿತು, ಓ ಶೌನಕ, ಆಮೇಲೆ ದೇವತೆಗಳೆಲ್ಲರೂ ಸೇರಿ ಮೇಘಗಳಂತಿರುವ ಶಿಖರಗಳಿಂದಲೂ ಲತಾ ಸಮೂಹಗಳಿಂದಲೂ ನಾನಾ ವಿಧ ಪಕ್ಷಿಗಳ ಕಲಕಲ ಧ್ವನಿಗಳಿಂದಲೂ ಅತ್ಯಂತ ಮನೋಹರವಾದ ಮಂದರ ಪರ್ವತದ ಸಮೀಪಕ್ಕೆ ಬಂದರು. ಅದರಲ್ಲಿ ಹಲವು ಬಗೆಯ ಸರ್ಪಗಳು ತುಂಬಿರುವವು. ಅದನ್ನು ಕಿನ್ನರರು, ಅಪ್ಸರಸ್ಸುಗಳು, ದೇವತೆಗಳು ಸೇವಿಸುತ್ತಿರುವರು. ಆ ಪರ್ವತವು ಹನ್ನೊಂದು ಸಾವಿರ ಯೋಜನೆಗಳ ಯೋಜನಗಳ ಎತ್ತರವುಳ್ಳದ್ದಾಗಿ ಭೂಮಿಯ ಕೆಳಗೂ ಅಷ್ಟೇ ಯೋಜನಗಳ ಕೆಳಕ್ಕಿಳಿ ಇಳಿದಿರುವುದು. ದೇವತೆಗಳೆಲ್ಲರೂ ಸೇರಿ ಆ ಪರ್ವತವನ್ನು ಕಿತ್ತು ತರಲು ಆದಷ್ಟು ಆದಷ್ಟು ಪ್ರಯತ್ನ ಮಾಡಿದರು. ಅದರಿಂದ ಸಾಧ್ಯವಾಗಲಿಲ್ಲ. ಒಡನೆಯೇ ಅವರು ವಿಷ್ಣುವು ಬ್ರಹ್ಮನು ಕೂಡಿದ್ದ ಸ್ಥಳಕ್ಕೆ ಬಂದು ಅವರನ್ನು ನಮಸ್ಕರಿಸಿ, ಪ್ರಭು, ಮಂದರ ಪರ್ವತವನ್ನು ಮೀಟಿ ಮೇಲಕ್ಕೆತ್ತಬೇಕಾಗಿರುವುದು. ಅದು ನಿಮ್ಮಿಬ್ಬರಿಂದಲ್ಲದೆ ಸಾಧ್ಯವಾಗತಕ್ಕ ಕಾರ್ಯವಲ್ಲ. ನೀವೇ ಇದಕ್ಕೆ ಉಪಾಯವನ್ನು ಯೋಚಿಸಬೇಕು. ನಮ್ಮ ಹಿತಕ್ಕಾಗಿ ನೀವು ಈ ಪ್ರಯತ್ನವನ್ನು ಮಾಡಬೇಕು ಎಂದು ಪ್ರಾರ್ಥಿಸಿದರು. ಅದನ್ನು ಕೇಳಿ ದಯಾಸಾಗರನಾಗಿಯೂ ಅಪ್ರಮೇಯ ಸ್ವರೂಪನಾಗಿಯೂ ಪುಂಡರೀಕಾಕ್ಷನಾಗಿಯೂ ಇರುವ ಶ್ರೀ ಮಹಾವಿಷ್ಣುವು ದೇವತೆಗಳಿಗೆ ಹಾಗೆಯೇ ಆಗಲೆಂದು ಅಭಯವನ್ನು ಕೊಟ್ಟನು. ಬ್ರಹ್ಮನು ಸಮ್ಮತಿಸಿದನು. ಆಗ ವಿಷ್ಣುವು ಸರ್ಪರಾಜನಾದ ಆದಿಶೇಷನನ್ನು ಕರೆದು ಆ ಕೆಲಸದಲ್ಲಿ ದೇವತೆಗಳಿಗೆ ಸಹಾಯ ಮಾಡುವಂತೆ ನಿಯಮಿಸಿದನು. ವಿಷ್ಣುವಿನಿಂದಲೂ ಬ್ರಹ್ಮನಿಂದಲೂ ಆಜ್ಞಪ್ತನಾದ ಆದಿಶೇಷನು ಒಡನೆಯೇ ಮಂದರ ಪರ್ವತದ ಬಳಿಗೆ ಹೊರಟು ಬಂದನು. ಅನಂತ ನೆನೆಸಿಕೊಂಡ ಮಹಾಬಲ ಸಂಪನ್ನನಾದ ಆದಿಶೇಷನು ಆ ಮಹಾಪರ್ವತವನ್ನು ತನ್ನ ಮೈಯಿಂದ ಸುತ್ತಿಕೊಂಡು ಅದರಲ್ಲಿರುವ ಅಡವಿಗಳೊಡನೆಯೂ ಅಡವಿಯಲ್ಲಿರುವ ಎಲ್ಲಾ ವಸ್ತುಗಳೊಡನೆಯೂ ಮೇಲಕ್ಕೆ ಕಿತ್ತು ಬಿಟ್ಟನು. ಆಮೇಲೆ ದೇವತೆಗಳೆಲ್ಲರೂ ಪರ್ವತ ಸಹಿತನಾದ ಆದಿಶೇಷನೊಡನೆ ಸಮುದ್ರದ ಬಳಿಗೆ ಬಂದು ಸಮುದ್ರ ರಾಜನನ್ನು ನೋಡಿ, ಅಂದರೆ ಕ್ಷೀರಸಾಗರದ ಬಳಿಗೆ ಬಂದು ಆ ಸಮುದ್ರ ರಾಜನನ್ನು ನೋಡಿ, ನಾವು ಅಮೃತಕ್ಕಾಗಿ ನಿನ್ನ ಜಲವನ್ನು ಮಥಿಸುವೆವು, ನೀನು ಅನುಮತಿಸಬೇಕು ಎಂದು ಕೇಳಲು ಸಮುದ್ರವು ಅವರನ್ನು ಕುರಿತು, ಓ ದೇವತೆಗಳಿರ, ನನಗೂ ಆ ಅಮೃತದಲ್ಲಿ ನೀವು ಭಾಗವನ್ನು ಕೊಡುವುದಾದರೆ ಮಾತ್ರ ನಾನು ಮಂದರ ಪರ್ವತವು ತಿರುಗುವುದರಿಂದಾಗುವ ತೊಂದರೆಯನ್ನಾದರೂ ಸಹಿಸಿಕೊಳ್ಳುವೆನು ಎಂದನು.
ಆಮೇಲೆ ದೇವಾಸುರರಿಬ್ಬರು ಅಮೃತ ಸಮುದ್ರದಲ್ಲಿದ್ದ ಕೂರ್ಮರಾಜನನ್ನು ನೋಡಿ ಮಂದರ ಪರ್ವತವು ಜಲದಲ್ಲಿ ಮುಳುಗಿ ಹೋಗದಂತೆ ಅದಕ್ಕೆ ಆಧಾರವಾಗಿ ಇರಬೇಕೆಂದು ಕೇಳಿಕೊಂಡರು. ಆ ಕೂರ್ಮವು ಹಾಗೆಯೇ ಆಗಲಿ ಎಂದು ಒಪ್ಪಿ ಆ ಪರ್ವತಕ್ಕೆ ತನ್ನ ಬೆನ್ನನ್ನು ಆಧಾರವಾಗಿ ನಿಲ್ಲಿಸಿದನು. ಆಗ ಇಂದ್ರನು ಆ ಕೂರ್ಮನ ಬೆನ್ನಿನ ಮೇಲೆ ಪರ್ವತವು ಸರಿಯಾಗಿ ನಿಲ್ಲುವಂತೆ ಆ ಬೆನ್ನನ್ನು ತಟ್ಟಿ ಮಟ್ಟವಾಗಿ ಮಾಡಿದನು. ಹೀಗೆ ದೇವಾಸುರರಿಬ್ಬರೂ ಸೇರಿ ಅಮೃತ ಮಂದರ ಪರ್ವತವನ್ನು ಕಡೆಗೋಲನ್ನಾಗಿಯೂ ವಾಸುಕಿಯನ್ನು ಕಡೆಯುವ ಹಗ್ಗವನ್ನಾಗಿಯೂ ಮಾಡಿಕೊಂಡು ಅಮೃತಕ್ಕಾಗಿ ಸಮುದ್ರವನ್ನು ಕಡೆಯತೊಡಗಿದರು. ಬಲಾಧಿಕರಾದ ದಾನವರು ವಾಸುಕಿಯ ತಲೆಯ ಭಾಗವನ್ನು ಹಿಡಿದರು. ದೇವತೆಗಳೆಲ್ಲರೂ ಸೇರಿ ಭಗವನ್ ಮೊದಲೇ ಭಗವಂತನಾದ ಶ್ರೀಮನ್ನಾರಾಯಣನು ನಿಂತಿದ್ದ ಬಾಲದ ಪಕ್ಕದಲ್ಲಿ ನಿಂತರು. ಹೀಗೆ ವಾಸುಕಿಯು ವಾಸುಕಿಯ ಮುಖಭಾಗವನ್ನು ಅಸುರರು, ಬಾಲದ ಕಡೆಯನ್ನು ದೇವತೆಗಳು ಹಿಡಿದು ಕಡೆಯುತ್ತಿರುವಾಗ ಅಸುರರು ತಮ್ಮ ಬಲದ ಗರ್ವದಿಂದ ಆ ವಾಸುಕಿಯ ತಲೆಯನ್ನು ಬಾರಿ ಬಾರಿಗೂ ಮೇಲಕ್ಕೆತ್ತಿ ನೆಲಕ್ಕೆ ಕುಕ್ಕುತ್ತಿದ್ದರು. ಹೀಗೆ ಅವರು ವೇಗದಿಂದ ನೆಲಕ್ಕೆ ಬಡಿಯುತ್ತಿದ್ದುದರಿಂದಲೂ ನಾಗರಾಜನಾದ ವಾಸುಕಿಯ ಮುಖದಲ್ಲಿ ಮುಖದಲ್ಲಿ ಹೊಗೆಯಿಂದಲೂ ಉರಿಯಿಂದಲೂ ಕೂಡಿದ ನಿಟ್ಟುಸಿರಿನ ಗಾಳಿಯು ಮೇಲೆ ಮೇಲೆ ಪ್ರಬಲವಾಗಿ ಹೊರಡಲಾರಂಭಿಸಿತು. ಅದರೊಡನೆ ಅವನ ಮುಖದಲ್ಲಿದ್ದ ವಿಷವೂ ಕೂಡ ಹೊರಗೆ ಬಂದು ಆ ವಿಷವು ಸಮುದ್ರದಲ್ಲಿ ಕಲಸಿ ಹೋಯಿತು. ದೇವದಾನವರಿಬ್ಬರು ತಮ್ಮ ಭುಜ ಬಲದಿಂದ ಸಮುದ್ರವನ್ನು ಬಲವಾಗಿ ಕಡೆಯುತ್ತಿರುವಾಗ ಹಾಲಾಹಲವೆಂಬ ಮಹಾಕ್ರೂರ ವಿಷವೊಂದು ಹುಟ್ಟಿತು. ಆ ವಿಷದಿಂದ ದೇವದಾನವರೆಲ್ಲರೂ ದಗ್ಧರಾಗಿ ಅದರ ತಾಪವನ್ನು ತಡೆಯಲಾರದೆ ಭಯದಿಂದ ತಮ್ಮ ಪ್ರಯತ್ನವನ್ನು ಅಷ್ಟಕ್ಕೆ ನಿಲ್ಲಿಸಿ ಆ ಸ್ಥಳವನ್ನು ಬಿಟ್ಟು ಓಡಿ ಹೋಗಿ ಹಿಂದು ಮುಂದು ತೋರದೆ ಚಿಂತಾಕುಲರಾಗಿದ್ದರು. ಆಮೇಲೆ ಅವರು ಮಹರ್ಷಿಗಳೊಡನೆ ಸೇರಿ ಬ್ರಹ್ಮದೇವರ ಬಳಿಗೆ ಬಂದು, ಓ ಪಿತಾಮಹ, ನಾವು ಅಮೃತಕ್ಕಾಗಿ ಸಮುದ್ರವನ್ನು ಮಥಿಸುತ್ತಿರುವಾಗ ಕಾಲಾಗ್ನಿಯಂತೆ ಜ್ವಲಿಸುತ್ತಿರುವ ಒಂದಾನೊಂದು ವಿಷವು ಹುಟ್ಟಿತು. ಅದರ ತಾಪದಿಂದ ಲೋಕವೆಲ್ಲವೂ ತತ್ತರಿಸುತ್ತಿರುವುದು. ಅದಕ್ಕೇನಾದರೂ ಪರಿಹಾರವನ್ನು ನೀನೇ ಯೋಚಿಸಬೇಕು ಎಂದರು. ಆಗ ಬ್ರಹ್ಮನು ತನ್ನ ಮನಸ್ಸಿನಲ್ಲಿ ಲೋಕೇಶ್ವರನು, ಆಪನ್ನಿವಾರಕನು, ದೇವದೇವನು, ಉಮಾಪತಿಯು, ತ್ರಿಶೂಲಿಯು, ತ್ರಿನೇತ್ರನು ಆದ ಶಿವನನ್ನು ಧ್ಯಾನಿಸಲು ಒಡನೆಯೇ ಶಿವನು ಆತನಿಗೆ ಪ್ರತ್ಯಕ್ಷನಾದನು. ಬ್ರಹ್ಮನು ನಡೆದ ಸಂಗತಿಯನ್ನೆಲ್ಲ ಅವನಿಗೆ ತಿಳಿಸಿದನು. ಇದನ್ನು ಕೇಳಿದೊಡನೆ ದೇವದೇವೇಶ್ವರನಾದ ರುದ್ರನು ಪ್ರಪಂಚಕ್ಕೆಲ್ಲ ಹಿತವನ್ನು ಕೋರಿ ಕಾಲಾಗ್ನಿಯಂತೆ ಜ್ವಲಿಸುತ್ತಿದ್ದ ಆ ವಿಷವನ್ನು ತೆಗೆದು, ಅಂದರೆ ಆ ಹಾಲಾಹಲ ವಿಷವನ್ನು ತೆಗೆದು ನುಂಗಿಬಿಟ್ಟನು. ಆದರೆ ಆ ಮಹೇಶ್ವರನು ತನ್ನ ಉದರದಲ್ಲಿರುವ ಲೋಕಗಳಿಗೆಲ್ಲ ಆ ವಿಷದಿಂದ ಅಪಾಯವಾಗಬಾರದೆಂದೆಣಿಸಿ ಆ ವಿಷವನ್ನು ತನ್ನ ಕಂಠದಿಂದ ಕೆಳಕ್ಕೆ ಹೋಗದಂತೆ ಅಲ್ಲಿಯೇ ತಡೆದು ನಿಲ್ಲಿಸಿಕೊಂಡನು. ಆ ವಿಷವು ಅವನ ಕಂಠದಲ್ಲಿ ಕರೆಯಾಗಿ ನಿಂತುದರಿಂದ ಅವನಿಗೆ ನೀಲಕಂಠನೆಂಬ ಹೆಸರು ಪ್ರಸಿದ್ಧವಾಗಿದೆ.
ಆ ವಿಷಬಾಧೆಯು ತಪ್ಪಿದುದರಿಂದ ದೇವತೆಗಳು ಸಂತುಷ್ಟರಾಗಿ ತಿರುಗಿ ಸಮುದ್ರ ತೀರಕ್ಕೆ ಬಂದು ಅದನ್ನು ಕಡೆಯತೊಡಗಿದರು. ದೇವದಾನವರಿಬ್ಬರು ಮೊದಲಿನಂತೆ ಕಡೆಯುತ್ತಿರುವಾಗ ದಾನವರು ತಿರುಗಿ ವಾಸುಕಿಯ ಮುಖವನ್ನು ಮೇಲಕ್ಕೆತ್ತಿ ಬಾರಿ ಬಾರಿಗೂ ನೆಲಕ್ಕೆ ಬಡಿಯುತ್ತಿರಲು ಹೊಗೆಯಿಂದಲೂ ಕೂಡಿ ಉಸಿರಿನ ಗಾಳಿಯು ಹೊರಡುತ್ತಿತ್ತು. ಆದರೆ ಆ ಹೊಗೆಯು ಜ್ವಾಲೆಗಳು ಆಕಾಶದಲ್ಲಿ ಮೇಘಗಳಾಗಿಯೂ ಮಿಂಚುಗಳಾಗಿಯೂ ಪರಿಣಮಿಸಿ ದೇಹಶ್ರಮದಿಂದ ಬಹಳವಾಗಿ ಬಳಲಿದ ದೇವತೆಗಳ ಆಯಾಸ ಪರಿಹಾರಕ್ಕಾಗಿ ಅವರ ಮೈಮೇಲೆ ಮಳೆಯನ್ನು ಸುರಿಸುತ್ತಿದ್ದವು. ಆಗ ಮಂದರ ಪರ್ವತದ ಶಿಖರದಿಂದ ದೇವಾಸುರರ ಮೇಲೆ ಪುಷ್ಪ ವರ್ಷಗಳು ಸುರಿಯಲಾರಂಭಿಸಿದವು. ಹೀಗೆ ದೇವಾಸುರರು ಉತ್ಸಾಹದಿಂದ ಸಮುದ್ರವನ್ನು ಕಡೆಯುತ್ತಿರುವಾಗ ಆ ಸಮುದ್ರದಲ್ಲ ಆ ಸಮುದ್ರದ ಮಧ್ಯದಲ್ಲಿ ಮಹಾಮೇಘ ಧ್ವನಿಯಂತೆ ಒಂದು ದೊಡ್ಡ ಶಬ್ದವು ಹೊರಟಿತು. ಆ ಪರ್ವತದ ಘರ್ಷಣದಿಂದ ಸಮುದ್ರದಲ್ಲಿದ್ದ ನಾನಾ ವಿಧ ಜಲಜಂತುಗಳು ನಚ್ಚುಗುಜ್ಜಾದವು. ಕೋಟಾನುಕೋಟಿ ಪ್ರಾಣಿಗಳು ನಾಶ ಹೊಂದಿದವು. ಆ ಪರ್ವತದ ಬುಡವು ಪಾತಾಳದಲ್ಲಿರುವ ವರುಣಲೋಕದವರೆಗೆ ಮುಟ್ಟಿ ಅಲ್ಲಿ ಅನೇಕ ಜಂತುಗಳನ್ನು ನಾಶ ಮಾಡಿತು. ಆ ಮಂದರವು ಗಿರಗಿರನೆ ಸುತ್ತುತ್ತಿರುವಾಗ ಅದರ ಮೇಲೆ ಬೆಳೆದಿದ್ದ ದೊಡ್ಡ ದೊಡ್ಡ ವೃಕ್ಷಗಳೆಲ್ಲವೂ ಒಂದಕ್ಕೊಂದು ಘಟ್ಟಿಸಿ ತಮ್ಮಲ್ಲಿರುವ ಪಕ್ಷಿ ಸಮೂಹಗಳೊಡನೆ ಮುರಿದು ಬೀಳುತ್ತಿದ್ದವು. ಆ ವೃಕ್ಷಗಳು ಒಂದಕ್ಕೊಂದು ತೇಯುವುದರಿಂದ ಉಂಟಾದ ಬೆಂಕಿಯು ಅತಿ ತೀವ್ರವಾಗಿ ಜ್ವಲಿಸುತ್ತಾ ಮಿಂಚು ಮೇಘವನ್ನು ಆವರಿಸಿಕೊಳ್ಳುವಂತೆ ಮಂದರ ಪರ್ವತವನ್ನೆಲ್ಲ ವ್ಯಾಪಿಸಿತು. ಈ ಜ್ವಾಲೆಯು ಅಲ್ಲಲ್ಲಿ ಗುಹೆಗಳಿಂದ ಹೊರಕ್ಕೆ ಬಂದ ಆನೆಗಳನ್ನು ಸಿಂಹಗಳನ್ನು ಕ್ಷಣಮಾತ್ರದಲ್ಲಿ ದಹಿಸಿಬಿಟ್ಟಿತು. ಹೀಗೆ ಮಥನ ಕಾಲದಲ್ಲಿ ಅಲ್ಲಿನ ಜಂತುಗಳೆಲ್ಲವೂ ನಾನಾ ಬಗೆಯ ಉಪಮರ್ದನಕ್ಕೆ ಸಿಕ್ಕಿ ಸಾಯುತ್ತಿದ್ದವು. ಆಗ ದೇವೇಂದ್ರನು ಅಗ್ನಿಜ್ವಾಲೆಯಿಂದ ಅನೇಕ ಪ್ರಾಣಿಗಳು ದಗ್ಧವಾಗುತ್ತಿರುವುದನ್ನು ನೋಡಿ ಮೇಘಗಳನ್ನು ಪ್ರೇರಿಸಿ ಮಳೆಯನ್ನು ಸುರಿಸಿ ಅಗ್ನಿಯನ್ನು ಶಮನ ಮಾಡಿದನು. ಅಗ್ನಿಯು ಶಾಂತವಾದೊಡನೆ ಆ ಪರ್ವತದ ಮೇಲಿನ ಮಹಾವೃಕ್ಷಗಳಿಂದ ವಿಧ ವಿಧವಾದ ಮರದ ಹಾಲುಗಳು ಔಷಧಿ ರಸಗಳು ಸ್ರವಿಸಿ ಸಮುದ್ರ ಜಲದಲ್ಲಿ ಬಿದ್ದವು. ಅಮೃತದಂತೆ ಸಾರವುಳ್ಳ ಔಷಧಿ ರಸಗಳಿಂದ ಕಲೆತ ಮರದ ಹಾಲುಗಳಿಂದಲೂ ಕರೆಗೆ ನೀರಾಗಿ ಸ್ರವಿಸುತ್ತಿದ್ದ ಬಂಗಾರದ ರಸದಿಂದಲೂ ದೇವತೆಗಳಿಗೆ ಅಮರತ್ವ ಉಂಟಾಯಿತು. ಸಮುದ್ರದ ಜಲವು ಆ ರಸದಿಂದ ಕೂಡಿದುದರಿಂದಲೇ ಮೊದಲು ಉಪ್ಪಾಗಿದ್ದ ಸಮುದ್ರದ ನೀರು ಹಾಲಾಗಿ ಪರಿಣಮಿಸಿತು. ಆ ಹಾಲಿನಿಂದಲೇ ಬೆಣ್ಣೆ ತುಪ್ಪಗಳುಂಟಾದವು. ಆಮೇಲೆ ದೇವತೆಗಳು ಅಲ್ಲಿ ಕುಳಿತಿದ್ದ ವರಪ್ರದನಾದ ಬ್ರಹ್ಮನ ಬಳಿಗೆ ಬಂದು, ಓ ದೇವ, ಶ್ರೀಮನ್ನಾರಾಯಣನೊಬ್ಬನ ಹೊರತು ದೇವದಾನವರಾದ ನಾವೆಲ್ಲರೂ ಈ ಕಾರ್ಯದಲ್ಲಿ ಬಹಳವಾಗಿ ದಣಿದು ಹೋದೆವು. ಇಷ್ಟಾದರೂ ಅಮೃತವು ಹುಟ್ಟಲಿಲ್ಲ. ಸಮುದ್ರವನ್ನು ಕಡೆಯಲಾರಂಭಿಸಿ ಬಹುಕಾಲವಾಯಿತು. ಇನ್ನು ನಮ್ಮಿಂದ ಕಡೆಯಲು ಸಾಧ್ಯವಿಲ್ಲ. ಇನ್ನೂ ಅಮೃತವು ಲಭಿಸಲಿಲ್ಲ. ಏನು ಮಾಡುವುದು ಎಂದರು. ಆಗ ಬ್ರಹ್ಮನು ಶ್ರೀಮನ್ನಾರಾಯಣನ ಮುಂದೆ ಬದ್ಧಾಂಜಲಿಯಾಗಿ, ಓ ದೇವ, ಈ ಕಷ್ಟದಲ್ಲಿ ನೀನೇ ನಮಗೆ ಪರಮಗತಿ, ಇವರಿಗೆ ಬಲವನ್ನು ಉಂಟು ಮಾಡು ಎನ್ನಲು ವಿಷ್ಣುವು ಸರಿ, ಹಾಗೆಯೇ ಆಗಲಿ, ಈ ಕಾರ್ಯದಲ್ಲಿ ಪ್ರ ಪ್ರಯತ್ನಿಸುವವರೆಲ್ಲರಿಗೂ ಬಳಲಿಕೆಯು ಹೋಗಿ ತಿರುಗಿ ಬಲವು ಬರುವಂತೆ ಅನುಗ್ರಹಿಸಿರುವೆನು. ಎಲ್ಲರೂ ಸೇರಿ ಮೊದಲಿನಂತೆ ಮಂದರ ಪರ್ವತದಿಂದ ಹಾಲನ್ನು ಕಡೆಯಲಿ ಎಂದನು. ಶ್ರೀಮನ್ನಾರಾಯಣನ ಬಾಯಿಂದ ಹೊರಟ ಮಾತು ಕಿವಿಗೆ ಬಿದ್ದೊಡನೆ ದೇವಾಸುರರಿಗೆ ಶ್ರಾಂತಿಯು ಹೋಗಿ ಮೊದಲಿನಂತೆ ಬಲವು ಉತ್ಸಾಹವೂ ಹೆಚ್ಚಿತು. ತಿರುಗಿ ಎಲ್ಲರೂ ಸೇರಿ ಕ್ಷೀರ ಸಮುದ್ರವನ್ನು ಬಲವಾಗಿ ಕಡೆಯಲಾರಂಭಿಸಿದರು. ಅದರಲ್ಲಿ ಮೊದಲು ಹುಟ್ಟಿದ ವಿಷವನ್ನು ಬ್ರಹ್ಮನ ಮಾತಿನ ಮೇಲೆ ಲೋಕರಕ್ಷಣಕ್ಕಾಗಿ ಶಿವನು ನುಂಗಿಬಿಟ್ಟನಷ್ಟೇ. ಆಮೇಲೆ ಕಡೆಯುತ್ತಿರುವಾಗ ಸರ್ವಾಭರಣಗಳಿಂದ ಅಲಂಕೃತಳಾಗಿ ಕಪ್ಪು ಬಣ್ಣವುಳ್ಳ ಜ್ಯೇಷ್ಠಾದೇವಿಯು ಉದ್ಭವಿಸಿದಳು. ಇನ್ನೂ ಬಿಡದೆ ಸಮುದ್ರವನ್ನು ಮಥಿಸುತ್ತಿರುವಾಗ ನೂರು ಸಾವಿರ ಶಾಖೆಗಳಾಗಿ ಹೊರಡುವ ಶೀತಲ ಕಿರಣವುಳ್ಳವನಾಗಿಯೂ ಪ್ರಸನ್ನ ಸ್ವರೂಪನಾಗಿಯೂ ಪ್ರಕಾಶಮಾನವಾದ ಸ್ವಚ್ಛ ಕಾಂತಿಯುಳ್ಳವನಾಗಿಯೂ ಇರುವ ಚಂದ್ರನು ಹುಟ್ಟಿದನು. ಆಮೇಲೆ ಬೆಣ್ಣೆಗಿಂತಲೂ ಶುದ್ಧವಾದ ದುಕೂಲವನ್ನು ಧರಿಸಿದ ಶ್ರೀದೇವಿಯು, ಆಮೇಲೆ ಸುರಾದೇವಿಯು ಹುಟ್ಟಿದರು. ಆಮೇಲೆ ಬಿಳುಪಾದ ಕುದುರೆಯೊಂದು ಹುಟ್ಟಿತು. ಆಮೇಲೆ ಸುತ್ತಲೂ ಕಾಂತಿಯನ್ನು ಚೆಲ್ಲುತ್ತಿರುವ ದಿವ್ಯವಾದ ಮತ್ತು ಈಗಲೂ ಶ್ರೀಮನ್ನಾರಾಯಣನ ವಕ್ಷಸ್ಥಳಕ್ಕೆ ಅಲಂಕಾರಭೂತವಾಗಿರುವ ಕೌಸ್ತುಭ ಮಣಿಯು ಹುಟ್ಟಿತು. ಹೀಗೆ ಹುಟ್ಟಿದವರಲ್ಲಿ ಲಕ್ಷ್ಮಿಯು, ಸುರೆಯು, ಚಂದ್ರನು, ಮನೋವೇಗವುಳ್ಳ ಅಶ್ವವು ದೇವತೆಗಳನ್ನು ಸೇರಿದವು. ಆಮೇಲೆ ತಿರುಗಿ ಸಮುದ್ರವನ್ನು ಕಡೆಯುತ್ತಿರುವಾಗ ತೋರಿದ ಫಲಗಳನ್ನು ಕೊಡತಕ್ಕ ಕಲ್ಪವೃಕ್ಷಗಳು ಕಾಮಧೇನುವು ಹುಟ್ಟಿದವು. ಆಮೇಲೆ ದೊಡ್ಡ ದೇಹವು ನಾಲ್ಕು ದಂತಗಳು ಉಳ್ಳ ಐರಾವತವೆಂಬ ಮಹಾಗಜವು ಹುಟ್ಟಿತು. ಕಾಮಧೇನುವು, ಕಲ್ಪವೃಕ್ಷವು, ಕೌಸ್ತುಭಮಣಿಯು, ಅಪ್ಸರಸ್ಸುಗಳು ಸೂರ್ಯನ ಸಂಚಾರಕ್ಕೆ ಯೋಗ್ಯವಾದ ಆಕಾಶ ಮಾರ್ಗವಾಗಿ ಹೊರಟು ದೇವತೆಗಳಿದ್ದ ಸ್ಥಳವನ್ನು ಸೇರಿದವು. ಅದರಿಂದಾಚೆಗೆ ಸುಂದರವಾದ ದೇಹವುಳ್ಳ ಧನ್ವಂತರಿ ಎಂಬ ದಿವ್ಯ ಪುರುಷನು ಅಮೃತ ಪೂರ್ಣವಾದ ಬಿಳಿ ಕಲಶದೊಡನೆ ಹೊರಕ್ಕೆ ಬಂದನು. ಆಶ್ಚರ್ಯಕರವಾದ ಆ ವ್ಯಕ್ತಿಯನ್ನು ಕಂಡೊಡನೆ ದಾನವರೆಲ್ಲರೂ ಆತುರದಿಂದ ಮುಂದೆ ಬಿದ್ದು ಅದು ನಮ್ಮದು, ಇದು ನಮಗೆ ಎಂದು ಆ ಅಮೃತಕ್ಕಾಗಿ ದೊಡ್ಡ ಗದ್ದಲವನ್ನು ಆರಂಭಿಸಿದರು. ಅದನ್ನು ನೋಡಿ ಶ್ರೀಮನ್ನಾರಾಯಣನು ಅವರನ್ನು ಮರುಳು ಮಾಡಿ ಅವರ ಗಮನವನ್ನು ಬೇರೆ ಕಡೆಗೆ ಎಳೆಯುವುದಕ್ಕಾಗಿ ಎಲ್ಲರನ್ನೂ ಮೋಹಗೊಳಿಸುವ ತನ್ನ ಮಾಯಾಶಕ್ತಿಯಿಂದ ಅದ್ಭುತವಾದ ಸ್ತ್ರೀ ರೂಪವನ್ನು ಧರಿಸಿ ಅವರ ಮುಂದೆ ನಿಂತು ಬಿಟ್ಟನು. ಆಗ ದೈತ್ಯ ದಾನವರೆಲ್ಲರೂ ಇವಳ ರೂಪವನ್ನು ನೋಡಿ ಮೋಹಗೊಂಡು ಅವಳಲ್ಲಿಯೇ ನೆಟ್ಟ ಮನಸ್ಸುಳ್ಳವರಾಗಿ ಬುದ್ಧಿಗೆಟ್ಟು ಧನ್ವಂತರಿಯ ಕೈಯಿಂದ ತಾವು ಬಲಾತ್ಕರಿಸಿ ಕಿತ್ತುಕೊಂಡ ಆ ಅಮೃತ ಕಲಶವನ್ನು ಮೋಹಿನಿಯ ಕೈಗೆ ಕೊಟ್ಟು ಬಿಟ್ಟರು.
ಭಗವನ್ ಮಾಯೆಯಾದ ಆ ಸುಂದರಿಯು ಆ ಅಮೃತ ಕಲಶವನ್ನು ಕೈಯಲ್ಲಿ ಹಿಡಿದುಕೊಂಡು ದೈತ್ಯರನ್ನು ದಾನವರನ್ನು ಒಬ್ಬರಿಗೊಬ್ಬರಿಗೆ ಅಭಿಮುಖವಾಗಿರುವಂತೆ ಸಾಲಾಗಿ ಕೊಳ್ಳಿರಿಸಿ ಇತ್ತಲಾಗಿ ದೇವತೆಗಳಿಗೆ ಮಾತ್ರ ಅಮೃತವನ್ನು ಕುಡಿಸಿಬಿಟ್ಟಳು. ಹತ್ತಲಾಗಿ ದೈತ್ಯ ದಾನವರೆಲ್ಲರೂ ತಮಗೆ ಅಮೃತವು ಇನ್ನೂ ದೊರೆಯಲಿಲ್ಲವೆಂದು ಗದ್ದಲ ಮಾಡುತ್ತಿದ್ದರು. ಇದು ಹದಿನೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.